ಓದೋದು ಬೇಡ, ಏನು ಬೇಡ, ನಡಿ, ಮದ್ವೆ ಸಾಕು ನಿನಗೆ.
ಅಮ್ಮ ಅಮ್ಮ, ನೀನಾದ್ರೂ ಹೇಳಮ್ಮ, ನಾನು ಓದ್ಬೇಕಮ್ಮ.
ಅಯ್ಯೋ, ಇವಳು ಇಲ್ಲಿದ್ರೆ ನಮ್ನು ನೆಮ್ಮದಿಯಾಗಿರಕ್ ಬಿಡಲ್ಲ. ಇವಳನ್ನ ನಿಮ್ಮ ಅಣ್ಣನ ಮನೆಗೆ ಕಳ್ಸ್ಬಿಡೋಣ, ಏನಂತೀರ?
ಮದ್ಯಪಾನದಿಂದ ಕುಟುಂಬದ ಮೇಲೆ ಆಗುವ ದುಷ್ಪರಿಣಾಮ ಹಾಗೂ ಶಿಕ್ಷಣದ ಮಹತ್ವ ಬಗ್ಗೆ ಜಾಗೃತಿ. ಮದ್ಯಪಾನ ಮತ್ತು ಮಾದಕ ವಸ್ತುಗಳ ಚಟಗಳಿಗೆ ಯುವ ಸಮೂಹ ಬಲಿಯಾಗುತ್ತಿದೆ. ಇದನ್ನು ನಿಯಂತ್ರಣ ಮಾಡುವ ನಿಟ್ಟಿನಲ್ಲಿ ಬುಧವಾರ ತಾಲೂಕಿನ ಜಾಗೀರ್ಪನ್ನೂರು ಗ್ರಾಮದಲ್ಲಿ ಬೆಂಗಳೂರಿನ ಸಂತ ಜೋಸೆಫ್ ವಿಶ್ವವಿದ್ಯಾಲಯದ ಕಾಲೇಜು ವಿದ್ಯಾರ್ಥಿಗಳ ತಂಡ ಮತ್ತು ಲೋಯಲಾ ಸಮಾಜ ಸೇವಾ ಕೇಂದ್ರ ಮಾನ್ವಿ ಹಾಗೂ ಜಾಗೀರ್ಪನ್ನೂರು ಸಂಯುಕ್ತಾಶ್ರಯದಲ್ಲಿ ಗ್ರಾಮದಲ್ಲಿ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು.
ಕೆಲವು ಹೊಲಗಳಿಗೆಲ್ಲ ಹೋಗಿ ಗದ್ದೆಗಳಲ್ಲಿ, ಹತ್ತಿ ಹೊಲದಲ್ಲಿ ಕೆಲಸ ಮಾಡಿ ಬಂದಿದ್ದಾರೆ. ಹಾಗೆಯೇ ಮಧ್ಯಾಹ್ನದಿಂದ ಈ ಗ್ರಾಮದಲ್ಲಿ ಒಂದು ಸಮೀಕ್ಷೆಯನ್ನ, ಭೂ ರೈತರ ಒಂದು ಸಮೀಕ್ಷೆಯನ್ನು ಅಂದ್ರೆ ಒಂದು ಸರ್ವೆಯನ್ನು ಮಾಡಿದ್ದಾರೆ. ಈಗ ತಮ್ಮ ಮುಂದೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಂದ್ರೆ ಆರೋಗ್ಯದ ಬಗ್ಗೆ ಒಂದು ಮತ್ತು ಶಿಕ್ಷಣದ ಬಗ್ಗೆ ಒಂದು ಜಾಗೃತಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಎಲ್ಲ ಗ್ರಾಮಸ್ಥರು, ಎಲ್ಲ ಮಹಿಳೆಯರು, ಅಕ್ಕ ತಂಗಿಯರು ಈ ಕಾರ್ಯಕ್ರಮದಲ್ಲಿ ಬಂದು ಯಶಸ್ವಿಗೊಳಿಸ್ಬೇಕಂತ ಕೇಳ್ತಿದ್ದೇವೆ.
ಬೆಂಗಳೂರಿನ ವಿದ್ಯಾರ್ಥಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಹಳ್ಳಿಯ ವಾತಾವರಣ ಕಂಡು, ಇನ್ನು ರೈತರ ಜೀವನ ವಿಧಾನ, ಹೊಲಗದ್ದೆಗಳಿಗೆ ಭೇಟಿ ನೀಡಿ ಸಂಜೆ ವೇಳೆ ನೃತ್ಯ ಪ್ರದರ್ಶನ ಮತ್ತು ಗೀತೆ ಕಾರ್ಯಕ್ರಮದ ಮೂಲಕ ಜನರನ್ನ ಒಂದೆಡೆ ಸೇರಿಸಿ ಮನೋರಂಜನೆ ನೀಡುತ್ತಾ, ಜೊತೆಗೆ ಸಾಮಾಜಿಕ ಕಳಕಳಿಯ ಸಂದೇಶಗಳೊಂದಿಗೆ ಮಹಿಳೆಯರಿಗೆ ಶುಚಿ ಪ್ಯಾಡ್ ಬಳಕೆ ಮತ್ತು ಬಾಲ್ಯ ವಿವಾಹ ತಡೆ, ಇನ್ನು ಶಿಕ್ಷಣದ ಬಗ್ಗೆ ಜಾಗೃತಿಯನ್ನ ಮೂಡಿಸಿದರು. ನಾಟಕ ಮೂಲಕ ಬಾಲ್ಯ ವಿವಾಹ ಮಾಡುವುದು ನಿಲ್ಲಬೇಕು, ಮಕ್ಕಳು ಆಟ ಆಡುವ ವಯಸ್ಸಿನಲ್ಲಿ ಮದುವೆ ಮಾಡುವುದು ನಿಲ್ಲಿಸಿ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳುವ ಕಡೆ ಗಮನ ಹರಿಸಿ ಮಕ್ಕಳಿಗೆ ಸಹಾಯ ಮಾಡಬೇಕು. ಅದೇ ರೀತಿ ಶಿಕ್ಷಣದ ಮಹತ್ವ ಹೀಗೆ ಮದ್ಯಪಾನ ಮತ್ತು ಮಾದಕ ವಸ್ತುಗಳ ಚಟಗಳಿಗೆ ಯುವ ಸಮೂಹ ಬಲಿಯಾಗುತ್ತಿದ್ದರಿಂದ ಮದ್ಯ ಸೇವನೆ, ಇನ್ನು ಮಾದಕ ವಸ್ತುಗಳ ಸೇವನೆಯಿಂದ ತಮ್ಮ ಅಮೂಲ್ಯ ಜೀವನವನ್ನು ಯುವ ಜನತೆ ಹಾಳು ಮಾಡಿಕೊಳ್ಳುವ ಮೂಲಕ ತಮ್ಮ ಕುಟುಂಬವನ್ನು ಸಂಕಷ್ಟಕ್ಕೆ ಸಿಲುಕಿಸುತ್ತಿದ್ದಾರೆ. ಮಾದಕ ವಸ್ತುಗಳ ದುಶ್ಚಟಗಳಿಗೆ ಒಳಗಾಗದಂತೆ ನೋಡಿಕೊಳ್ಳಬೇಕು ಎಂದು ಪೋಷಕರಿಗೆ ಜಾಗೃತಿ ಕಾರ್ಯಕ್ರಮದ ಮೂಲಕ ಬೆಂಗಳೂರಿನ ವಿದ್ಯಾರ್ಥಿಗಳು ಸಂದೇಶ ತಿಳಿಸಿಕೊಟ್ಟರು.
ಹಿಂದೆ ಬರ್ರಿ, ಹಿಂದೆ ಬರ್ರಿ, ಮೈ ಮೇಲೆ ಬರ್ತಾವ, ಮೈ ಮೇಲೆ ಬರ್ತಾವ.
ಹಿಂದೆ ಬರ್ರಿ, ಮೈ ಮೇಲೆ ಬರ್ರಿ.
ఏంది మావా, నీ ఊపుకి ఊరే ఊగిపోద్ది. పదా, ఒక పట్టు పట్టేద్దాం.
అట్టగంటావా?
ಯಾಕಮ್ಮ ಇಷ್ಟೊಂದಾದ್ರೂ ಇನ್ನೂ ಮಲಗಿದ್ಯಾ? ಯಾಕೆ, ಏನಾಯ್ತು?
ಅಯ್ಯೋ ಏನಿಲ್ಲ ಅಮ್ಮ, ಮೈಕೈ ನೋವು, ಜ್ವರ ಮತ್ತೆ ವಾಂತಿ ಆಗ್ತಿದೆ, ಗೊತ್ತಿಲ್ಲ ನಿನ್ನೆ ರಾತ್ರಿಯಿಂದ.
ಹೌದಾ ಅಮ್ಮ, ಬಾ ಅಮ್ಮ, ದವಾಖಾನೆಗೆ ಹೋಗೋಣ.
ಅಯ್ಯೋ ಅದೆಲ್ಲ ಏನು ಬೇಡ ಬಿಡಮ್ಮ, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ, ಎಲ್ಲ ಸರಿಯಾಗಿ ಹೋಗುತ್ತೆ ಬಿಡಮ್ಮ.
ನೀನ್ ಹೇಳಿದ ಮಾತು ಯಾವಾಗಾದ್ರೂ ಕೇಳಿದ್ಯಾ? ಸರಿ ಆಯ್ತು, ಮಲ್ಕೋ, ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ.
ಬೋರಮ್ಮನ ನಿರ್ಲಕ್ಷ್ಯದಿಂದ ಆಸ್ಪತ್ರೆಗೆ ಹೋಗದೆ ಜ್ವರ ಹೆಚ್ಚಾಗಿ ಡೆಂಗ್ಯೂವಿನಿಂದ ಬೋರಮ್ಮ ಮರಣ ಹೊಂದಿದಳು.
ಸಮಾಧಾನ ಮಾಡ್ಕೋ ಲತಾ. ನಾನು ನಿಮ್ಮಮ್ಮನಿಗೆ ಯಾವಾಗಲೂ ಹೇಳ್ತಾ ಇದ್ದೆ, ಮನೆ ಸುತ್ತಮುತ್ತ ಸ್ವಚ್ಛವಾಗಿ ಇಟ್ಟು ಅಂತ. ಆದ್ರೆ ನಿಮ್ಮಮ್ಮ ನನ್ನ ಮಾತು ಕೇಳದೆ ಇವಾಗ ನಿಮ್ಮಮ್ಮನ ಪ್ರಾಣನೇ ಹೋಗೋ ಥರ ಆಯ್ತು. ಇನ್ನು ಮುನ್ನಾದ್ರೂ ನೀನು ನಿನ್ನ ಮನೆಯ ಸುತ್ತಮುತ್ತ ಸ್ವಚ್ಛವಾಗಿ ಇಟ್ಟುಕೋ. ಆ ಸೊಳ್ಳೆಗಳ ದಾರಿ ಮಾಡಿಕೊಡದೆ ಆರೋಗ್ಯ ಚೆನ್ನಾಗಿ ನೋಡ್ಕೋ.
ಡೆಂಗ್ಯೂವಿನಿಂದ ದೂರವಾಗಲು ನಮ್ಮ ಸುತ್ತಮುತ್ತಲಿನ ಮನೆಯ ಸ್ಥಳವನ್ನು ಶುಚಿಯಾಗಿಟ್ಟುಕೊಳ್ಳುವುದು ತುಂಬಾ ಅತ್ಯಗತ್ಯವಾಗಿದೆ.
ಅಣ್ಣ, ಏನ್ ಸಮಾಚಾರ?
ಏನಿಲ್ಲ, ತುಂಬಾ ದಿವಸ ಆಯ್ತಲ್ಲ, ನೈಟಿ ಹಾಕೊಂಡ್ ಬರೋಣ.
ಇವಾಗ್ಲೇನಾ? ಆ, ಸರಿ ಬಿಡು, ಬಾರ್ಗೆಲ್ಲ ಬೇಡ, ಇಲ್ಲ ಮನೆಯಲ್ಲ ಹೊಡಿಯೋಣ ಬಾ.
ಏ, ಮನೇಲಿ ಹೆಣ್ಮಕ್ಳೆಲ್ಲ ಇದಾರಲ್ಲ, ಹೊರಗೋಗೋಣ ಬಾ.
ಏ ಇರ್ಲಿ ಬಾರೋ, ಅವ್ರಿದ್ರೇನೋ ಇಲ್ದಿದ್ರೇನೋ, ನಾವ್ ಹೊಡಿಯೋಣ ಬಾ. ಏಯ್ ಗ್ಲಾಸ್ ತಗೋಬರ.
ಇವಯ್ಯ ಕುಡಿಯೋದು ಸಾಕು, ಆಮೇಲೆ ನಮ್ಗೆ ಹಿಂಸೆ ಕೊಡೋದು ಸಾಕು.
ಶಿವ.
ಲಕ್ಷ್ಮಕ್ಕ, ನೋಡ್ ನಿಮ್ ಗಂಡ ಬಿದ್ದೋಗವನೆ, ನಾನ್ ಬರ್ತೀನಿ.
ಕೊಡ್ತಾರೆ.
ಏಯ್ ಲೆಕ್ಕಾಚಾರಿ, ಕರಿ ಅವ್ರನ್ನ ಆಚೆ. ಯಾವಾಗ್ಲೂ ಇದೇ ಆಯ್ತು, ದುಡ್ಡು ಕೊಡಲ್ಲ ಏನಿಲ್ಲ. ಕರಿ ಆಚೆ ಅವ್ರನ್ನ ಫಸ್ಟು.
ಯಾರ್ರಿ ಮನೇಲಿ?
ಅಣ್ಣ,
ನೀವಲ್ರಿ, ಮನೇಲಿ ಯಾರು ಗಂಡಸ್ರಿಲ್ಲೇನೋ?
ಅಣ್ಣ, ಅದು ನಮ್ಮ ಮನೆಯವರಿಲ್ಲ.
ಹೋಗ್ಲಿ, ನಿಮ್ ಮಗನ್ ಕರಿ.
ಮಗ ಪ್ಯಾಟೆಗೆ ಹೋಗಿದ್ದಾನೆ.
ಅಯ್ಯ, ಯಾವಾಗ್ಲೂ ಇದೇ ಆಯ್ತು ನಿಮ್ದು. ಥು. ಬುದ್ಧಿ, ಮನೇಲಿ ಯಾರು ಇಲ್ವಂತೆ ನೋಡಿ, ವಸಿ ಯಾಮಾರ್ಸಿ ದುಡ್ಡು ಮಾಡೋಣ.
ಲೆಕ್ಕದ ಪುಸ್ತಕ ತೆಗಿ, ಸ್ವಲ್ಪ ಹೆಚ್ಚಿಗೆ ಬರಿ.
ನೋಡಮ್ಮ, ಇಷ್ಟು ಕಾಸು ಕೊಡ್ಬೇಕು, ಇವಾಗ್ಲೇ ಬೇಕು.
ಅಯ್ಯೋ ದೇವ್ರೆ, ಹೆಂಗಪ್ಪ ಇಷ್ಟೊಂದು ದುಡ್ಡು ಹೊಂದ್ಸೋದು?
ಅಮ್ಮ, ಇದು ಇಷ್ಟಲ್ಲ, ಅಪ್ಪ ಕರ್ತಿದ್ದಿದ್ದು ಬರೀ ಇಷ್ಟೇ.
ಈ ಸಂದರ್ಭದಲ್ಲಿ ಬೆಂಗಳೂರಿನ ಸಂತ ಜೋಸೆಫ್ ಕಾಲೇಜಿನ ಉಪನ್ಯಾಸಕರು ಸನಾ ಖಾನ್, ಶಂಕರ್, ಡೇರಿಕ್, ಲೋಯಲಾ ಸಮಾಜ ಸೇವಾ ಕೇಂದ್ರದ ಸಿಬ್ಬಂದಿ ವರ್ಗದವರಾದ ರವೀಂದ್ರ ಜಾನಿಕಲ್, ಮರಿಯಪ್ಪ ಜಾಗೀರ್ ಪನ್ನೋರ್, ವಿಜಯಲಕ್ಷ್ಮಿ, ಅನ್ನಮ್ಮ, ಬಸವರಾಜ್ ಹರ್ವಿ, ಪ್ರಕಾಶ್ ಹುಲಗುಂಚಿ, ತಿಮ್ಮಲಮ್ಮ ಸೇರಿದಂತೆ ಇನ್ನಿತರರು ಇದ್ದರು.
ಬ್ಯೂಟಿ ಬೆಂಕೈತಿ, ಕಾಕ ಕಿಕ್ಕ ಹೊಡೆಯದಂತ ಮಿಕ್ಕೈತಿ, ಹೋಗಿ ನೋಡ ಬಾಳ ಬಿಗುವೈತಿ.
ಏನನ್ಕೊಂಡ್ರು ನಾಗೇಂದ್ರ ಕುಡಿದೋಡು ಸ್ವರ್ಗಕ್ಕೆ ಆಗ್ತೀನಿ ಇಂದ್ರ. ಪಡಿಬೇಕು ಲೇಡೀಸ್ ಹೆಚ್ಚಿಗೆ, ಪ್ರಭುದೇವ ಜಾಕ್ಸಂಗು ಹೆಚ್ಚಿಗೆ, ಕುಣಿಯೋಕೆ ನಾವು ತಯಾರು, ನಮ್ದೇ ಡ್ಯಾನ್ಸ್ ಫ್ಲೋರು.
పండట్టుకొచ్చిందే పిల్లదో పిల్లదో.